ನಮಸ್ಕಾರ, ವರನಂದೀಶ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಪಲ್ಲವಿ ಭಟ್. ಕುಮಾರಿ ಗಾನವಿ ಜಿ ವಿ ಅವರಿಗೆ ಜುಲೈ ಇಪ್ಪತ್ತರಂದು “ಕನ್ನಡ ಕುವರಿ” ಮತ್ತು “ಕನ್ನಡ ಕೌಸ್ತುಭ” ಪ್ರಶಸ್ತಿಗಳು ಪ್ರದಾನ. ಸುದ್ದಿಯ ಮಾಹಿತಿ. ದಾವಣಗೆರೆ ಜಿಲ್ಲೆಯ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರ ದಾವಣಗೆರೆ ನಗರದ ಪ್ರತಿಭಾವಂತ ವಿದ್ಯಾರ್ಥಿನಿ ಕುಮಾರಿ ಗಾನವಿ ಜಿ ವಿ ಅವರು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಸಿಬಿಎಸ್ಇ ದಶಮ ತರಗತಿ ಪರೀಕ್ಷೆಯಲ್ಲಿ ಐನೂರರಲ್ಲಿ ನಾನ್ನೂರ ಎಂಬತ್ತ ಐದು ಅಂಕ ಗಳಿಸಿ ದಾವಣಗೆರೆ ಜಿಲ್ಲೆಗೆ ಎರಡನೇ ಸ್ಥಾನ ಪಡೆದಿದ್ದಾರೆ. ಬಾಲ್ಯದಿಂದಲೇ ಬಹುಮುಖ ಪ್ರತಿಭೆಯ ವಿದ್ಯಾರ್ಥಿನಿಯಾಗಿ ಗುರುತಿಸಿಕೊಂಡಿರುವ ಗಾನವಿ ಒಂದನೇ ತರಗತಿಯಿಂದಲೂ ಪ್ರತಿ ವರ್ಷ ಶೇಕಡ ತೊಂಬತ್ತ ಆರಕ್ಕಿಂತ ಹೆಚ್ಚಿನ ಅಂಕಗಳನ್ನು ಗಳಿಸಿ ಶೈಕ್ಷಣಿಕವಾಗಿ ಉತ್ತಮ ಮಟ್ಟದ ಸಾಧನೆ ಮಾಡುತ್ತಿದ್ದಾರೆ. ಪೋಷಕರಾದ ಶ್ರೀ ವಿನಯ್ ಕುಮಾರ್ ಜಿಎಸ್, ಎಪಿಎಂಸಿ ತೆಂಗಿನಕಾಯಿ ದಲ್ಲಾಳಿತನ ವ್ಯವಹಾರಿಗಳು ಮತ್ತು ಶ್ರೀಮತಿ ಸೌಮ್ಯ ಕೆಎಸ್, ಕನ್ನಡ ಅಧ್ಯಾಪಕಿ, ಎಸ್ಬಿಸಿ ಪ್ರಥಮ ದರ್ಜೆ ಕಾಲೇಜು ದಾವಣಗೆರೆ ಅವರು ಸಂತಸ ವ್ಯಕ್ತಪಡಿಸಿದ್ದಾರೆ. ಪ್ರಸ್ತುತ ಎಸ್ ಎಸ್ ಬಡಾವಣೆಯ ನಿವಾಸಿಯಾಗಿರುವ ಗಾನವಿ ಜಿ ವಿ ಅವರ ಸಾಧನೆ ಪಠ್ಯಾತೀತ ಕ್ಷೇತ್ರಗಳಲ್ಲಿಯೂ ಸಾಧನೆ ಮಾಡಲು ಪ್ರೇರಣೆಯಾಗಿ ಪರಿಣಮಿಸಲಿ ಎಂಬುದು ಶಾಲೆಯವರ ಹಾಗೂ ಜಿಲ್ಲೆಯ ಆಶಯವಾಗಿದೆ. ಗಾನವಿ ಜಿ ವಿ ಅವರ ಸಾಧನೆಯನ್ನು ಪರಿಗಣಿಸಿ ಕಲಾಕುಂಚ ಸಾಂಸ್ಕೃತಿಕ ಸಂಸ್ಥೆ ಗಾನವಿಯನ್ನು “ಕನ್ನಡ ಕುವರಿ” ಮತ್ತು “ಕನ್ನಡ ಕೌಸ್ತುಭ” ಎಂಬ ರಾಜ್ಯ ಮಟ್ಟದ ಗೌರವಾನ್ವಿತ ಪ್ರಶಸ್ತಿಗಳಿಗೆ ಆಯ್ಕೆ ಮಾಡಿದೆ. ಈ ಪ್ರಶಸ್ತಿಗಳನ್ನು ಎರಡು ಸಾವಿರದ ಇಪ್ಪತ್ತ ಐದರ ಜುಲೈ ಇಪ್ಪತ್ತರಂದು ದಾವಣಗೆರೆ ನಗರದ ಶಾಮನೂರು ಶಿವಶಂಕರಪ್ಪ ಪಾರ್ವತಮ್ಮ ಸಮುದಾಯ ಭವನದಲ್ಲಿ ನಡೆಯಲಿರುವ ಸಾಂಸ್ಕೃತಿಕ ಸಮಾರಂಭದಲ್ಲಿ ಗಣ್ಯರ ಸನ್ಮುಖದಲ್ಲಿ ಪ್ರದಾನ ಮಾಡಲಾಗುವುದು ಎಂದು ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಕೆ ಎಚ್ ಮಂಜುನಾಥರವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.